ಸೊಂಡಿಲಣ್ಣ ಸೊಂಡಿಲಣ್ಣ ಏನು ಚಂದವು, ಸಣ್ಣ ಕಣ್ಣು ಮೊರದ ಕಿವಿಯು ಮಾಟ ಅಂದವು, ಬಿಳಿಯ ಬಣ್ಣ ಕಣ್ಣ ತುಂಬಿ ದಂತವಾಯಿತು, ಹೆಜ್ಜೆ ಇಟ್ಟು ನಡೆಯಲಾಗ ನೆಲವು ನಡುಗಿತು. ಮೈಯ ತುಂಬ ಚಲುವ ಮಚ್ಚೆ ನೀಳವಾದ ಕೋಡು, ಕಣ್ಣುಗಳೇ ಹಾಡುತಿಹವು ಇಂಪಾದ ಹಾಡು, ಮೈಯೆಲ್ಲ ಕಿವಿಯು ನಿನಗೆ ಸಪ್ಪಳಕ್ಕೆ ಓಡು, ನಿನ್ನ ನೋಡಿ ಕರೆವೆ ನಾನು ಚಲುವ ಚಿಗರೆ ನೋಡು. ಕೊಂಬೆ ಕೊಂಬೆ ಹಾರಿ ಹಾರಿ ಮೈಯ ಮುದುರಿ ಕುಳಿತು, ಕಿಚಿ ಕಿಚಿ ಎಂದು ಕಿರಿಚಿ ಎಲೆಯ ಒಡನೆ ಕಲಿತು, ಮನುಜರನ್ನು ಕಂಡ ಕ್ಷಣದಿ ಕಣ್ಣು ಮುಚ್ಚಿ ತೆರೆದು, ಅಣಕಿಸುತ್ತ ಹಣ್ಣ ಬಿಚ್ಚಿ ಮೇಲೆ ಕೆಳಗೆ ಕುಣಿದು, ರಾಜನಂತೆ ಅಡವಿ ತುಂಬ ಹೆಜ್ಜೆ ಹಾಕಿ ನಡೆದು, ಟಿವಿಯಲ್ಲಿ ಗಂಭೀರ ಮೃಗರಾಜ ಬಿರುದು. ಗುರ್ ಅಂದರೆ ಸಾಕು ಮೊಲವು ಓಡಿ ಹೋಯ್ತು ಬಿಲಕೆ, ನನ್ನ ಸಮಕ್ಕೆ ಯಾರು ಇಹರು ಶೂರ ಎನ್ನುವೆ ಜಗಕ್ಕೆ. ಬುಸು ಬುಸು ಬಿಸಿಯುಸಿರ ಬಿಡುವ ನೀನು ನಾಗ, ಸರ ಸರ ಹರಿಯುತ್ತಿರುವೆ ನೆಲದ ಮೇಲೆ ಬೇಗ, ಮೈಯ ತುಂಬ ವಿಷವು ಉಂಟು ಕಡು ನೀಲಿ ಬಣ್ಣ, ಸುಮ್ಮನೆ ಸುಮ್ಮನೆ ಕಚ್ಚೋದಿಲ್ಲ ನನ್ನ ನೀನು ಅಣ್ಣ.